ಖ್ಯಾತ ವೈದ್ಯರು, ಸಾಮಾಜಿಕ ಹೋರಾಟಗಾರರಾಗಿರುವಂಥ ಡಾಕ್ಟರ್ ಬಸವರಾಜ್ ಲಮಾಣಿ ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತಿದ್ದೀನಿ.
ಚವ್ಹಾಣ್ ಬಸವರಾಜ್ ಚವ್ಹಾಣ್.
ಚವ್ಹಾಣ್ ಬಸವರಾಜ್ ಚವ್ಹಾಣ್ ಅವರನ್ನು ಕೂಡ, ಅದರ ಜೊತೆಗೆ ಆತ್ಮೀಯ ಮಿತ್ರರಾಗಿರುವಂಥ ರವಿಕುಮಾರ್ ರಾಠೋಡ್ ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನನ್ನ ಪಕ್ಕದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿರುವಂಥ ಸಮಾಜ ಸೇವಕರಾಗಿರುವಂಥ ಮೋಹನ್ ಚವ್ಹಾಣ್ ಅವರಿಗೆ ಕೂಡ ಸ್ವಾಗತವನ್ನು ಬಯಸಿ, ಅದರ ಜೊತೆಗೆ ಪರಶುರಾಮ್ ಅವರಿಗೆ ಕೂಡ ಸ್ವಾಗತವನ್ನು ಬಯಸಿ, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಸರ್ ಅವರು ನಡೆಸಿಕೊಡ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೇನೆ.
ಗೌರವಾನ್ವಿತ ಮಾಧ್ಯಮದ ಬಂಧುಗಳೇ, ತಮ್ಮೆಲ್ಲರಿಗೂ ಶುಭ ಮುಂಜಾನೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಮಕರ ಸಂಕ್ರಾಂತಿಯ ಶುಭಾಶಯ ಕೂಡ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಮಕರ ಸಂಕ್ರಾಂತಿಯ ಈ ಪರ್ವ ದಿನದ ಸಂದರ್ಭದಲ್ಲಿ ಇಡಿಯಾದ ಪರಿಶಿಷ್ಟ ಜಾತಿ ಸಮುದಾಯಗಳಲ್ಲಿ ಒಂದು ರೀತಿಯಿಂದ ಅಸಹನೆ, ಅಸಮಾಧಾನ, ಕಿಚ್ಚು, ರೊಚ್ಚು ಇವೆಲ್ಲನ್ನ ಹುಟ್ಟು ಹಾಕಿದಂತಹ ಗೌರವಾನ್ವಿತ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ಸುಪ್ರೀಂ ಕೋರ್ಟಿನ ಸಂವಿಧಾನಿಕ ಪೀಠ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ತೀರ್ಪನ್ನು ನೀಡಿದೆ. ಆ ತೀರ್ಪು ಮತ್ತೆ ಅದು ರಾಜ್ಯ ಸರ್ಕಾರಗಳ ಒಂದು ಇಚ್ಛೆಯ ಮೇರೆಗೆ ಆಗಬೇಕು, ರಾಜ್ಯ ಸರ್ಕಾರಗಳ ತೀರ್ಮಾನ ತೆಗೆದುಕೊಳ್ಳುವಂತ ಒಂದು ತೀರ್ಪನ್ನು ನೀಡಿದ್ದಾರೆ. ಬಂಧುಗಳೇ, ತಮ್ಮ ಮುಖೇನ ಸಮಸ್ತ ಜನತೆಗೂ ಸರ್ಕಾರಕ್ಕೂ ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಸಾಂವಿಧಾನಿಕ ಪೀಠದಿಂದ ಹೊರಬಂತಹ ನ್ಯಾಯ ನೀಡಿದಂತಹ ಅಥವಾ ತೀರ್ಪು ನೀಡಿದಂತಹ ಘನತೆವೆತ್ತ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೂ ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಇಚ್ಛೆ ಪಡ್ತೇವೆ. ಈ ಪೂರ್ವದಲ್ಲಿ ಈ Chinnaiah versus government of Tamil Nadu ಮತ್ತು ಪಂಜಾಬ್ ಸರ್ಕಾರದ ಸುಪ್ರೀಂ ಕೋರ್ಟ್ಗೆ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸೋದಕ್ಕೋಸ್ಕರವಾಗಿ ಮಾರ್ಗದರ್ಶನವನ್ನ ಇದೇ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೇಳಿದಾಗ ಆಗ ತೀರ್ಪು ಕೊಟ್ಟಂತಹ ಗೌರವಾನ್ವಿತ ನ್ಯಾಯಮೂರ್ತಿಗಳು ಮೀಸಲಾತಿ ವಿಷಯದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಯಾವುದೇ ರೀತಿಯ ನಾವು ಹಸ್ತಕ್ಷೇಪ ಮಾಡೋದಿಲ್ಲ, ಮೀಸಲಾತಿ ವಿಷಯದಲ್ಲಿ ಎಂಬುದು ಒಂದೊಂದು ಸಿಂಗಲ್ ಯೂನಿಟ್, ಅದನ್ನ ಒಡೆದು ಮತ್ತೆ ಒಳ ಮೀಸಲಾತಿ ಕಲ್ಪಿಸಲು ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಆಗಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ತೀರ್ಪು ಕೊಟ್ಟಿದ್ರು. ಇದೀಗ ಬದಲಾದ ಕಾಲಘಟ್ಟದಲ್ಲಿ ಆವಾಗ ಸರ್ವೋಚ್ಚ ನ್ಯಾಯಾಲಯ ಇದಕ್ಕೆ ಅದು ಪ್ರದತ್ತವಾದ ಅಧಿಕಾರ ಇರೋದು ಸಂಸತ್ತಿಗೆ ಮಾತ್ರ, ಸಂಸತ್ತು ನಿರ್ಣಯ ತೆಗೆದುಕೊಳ್ಬೇಕಂತ ನಿರ್ಣಯ ಕೊಟ್ಟಿತ್ತು. ಇದು ಸಮಸ್ತ ದಲಿತ ಸಮುದಾಯ, ಪರಿಶಿಷ್ಟ ಜಾತಿಯ ಸಮುದಾಯ ಒಂದು ಅಖಂಡತೆ, ಏಕತೆಯನ್ನ ಸಾಧಿಸುವಲ್ಲಿ ಮಾಡುವಲ್ಲಿ ಸಹಕಾರಿಯಾಗಿತ್ತು ಅಂತ ಹೇಳಕ್ಕೆ ತಪ್ಪೇನಿಲ್ಲ. ಮುಂದುವರೆದ ಭಾಗವಾಗಿ ಬದಲಾದ ಕಾಲಘಟ್ಟದಲ್ಲಿ ಮೊನ್ನೆ ದಿನ ಸರ್ವೋಚ್ಚ ನ್ಯಾಯಾಲಯದ ಸಾಂವಿಧಾನಿಕ ಪೀಠ ಪರಿಶಿಷ್ಟ ಜಾತಿಯಲ್ಲೂ ಕೂಡ ಒಳ ಮೀಸಲಾತಿ ನೀಡಬಹುದಂತ ಒಂದು ತೀರ್ಪನ್ನ ನೀಡಿತು. ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಯಾರೂ ಅಲ್ಲಗಳೆಯೋಗಿಲ್ಲ. ಒಪ್ಪಿಕೊಳ್ಳುವಂತಹ ಸಿಹಿನೋ ಕಹಿನೋ, ಒಪ್ಪಿಗೆ ಇಲ್ಲಿಯೋ ಇಲ್ಲದೆಯೋ ಇದೆಯೋ, ಆದರೆ ಅದು ಒಪ್ಕೊಳ್ಬೇಕಂತಹ ಒಂದು ಅನಿವಾರ್ಯತೆ ನಮಗೂ ಇದೆ ಎಂಬ ಪರಿಭಾಷೆ ಗೊತ್ತಿದೆ. ಸರ್ವೋಚ್ಚ ನ್ಯಾಯಾಲಯನ ಗೌರವಿಸುವಂತ ನಮ್ಮ ಒಂದು ಪ್ರಶ್ನೆ, ಆಗ ಇದ್ದಂತಹ ಅಡೆತಡೆ ಈಗ ಯಾಕೆ ಬರಲಿಲ್ಲ? ಆವಾಗಿರುವಂತಹ ಸಂವಿಧಾನಿಕ ಅಡೆತಡೆ ಈಗ ನಿಮಗೆ ಕಾಣಲಿಲ್ಲವೇ?
ಸನ್ಮಾನ್ಯ ನ್ಯಾಯಮೂರ್ತಿಗಳು ಹಾಗಾದ್ರೆ ಮೊದಲು ಮಾಡಿದವರು ತಪ್ಪ? ಈ ರೀತಿಯಾದ ದ್ವಂದ್ವವಾದಂತಹ ತೀರ್ಪುಗಳು ಸಮಾಜಕ್ಕೆ ಕೊಡುವುದರಿಂದ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲ ಆಗಬಹುದು. ಕಳಕಳಿಯನ್ನ ತಮ್ಮಗಳ ಮುಖೇನ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಬಂದ ನಂತರ ಸರ್ಕಾರಗಳಿಗೆ ಸೂಚನೆ ಬರ್ತದೆ. ನಮ್ಮ ಕರ್ನಾಟಕದ ಘನ ಸರ್ಕಾರ ಕೂಡ ಯಾವ ರೀತಿಯಾಗಿ ಒಳ ಮೀಸಲಾತಿ ಕಲ್ಪಿಸಬೇಕು, ಅದಕ್ಕೆ ಪ್ರದತ್ತವಾದ ಮಾರ್ಗಸೂಚಿಗಳು ಮತ್ತು ಕಾರಣಗಳನ್ನು ಕಂಡುಕೊಳ್ಳುವಲ್ಲಿ ಘನ ಸರ್ಕಾರ ಮೊನ್ನೆ ಎಲ್ಲ ಪತ್ರಿಕೆಗಳು ಬಂದಿದೆ. ಜನವರಿ ಎರಡರಂದು ಒಂದು ಅಧಿಸೂಚನೆಯನ್ನು ಪ್ರಕಟಣೆ ಮಾಡ್ತದೆ. ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿಯ ವಿವಿಧ ಉಪಜಾತಿಗಳಿಗೆ ಸೇರಿದವರ ಪ್ರಾತಿನಿಧ್ಯತೆ ಕುರಿತು ಎಂಪಿರಿಕಲ್ ಡಾಟಾ ಅಂದರೆ ವಾಸ್ತವಿಕ ಸ್ಥಿತಿಯ ಮಾಹಿತಿ ಪಡೆದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯ ಬಗ್ಗೆ ಸೂಕ್ತ ಶಿಫಾರಸುಗಳೊಂದಿಗೆ ವರದಿ ಸಲ್ಲಿಸಲು ಆಯೋಗ ವಿಚಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೆರಡು ಕಮಿಷನ್ ಆಫ್ ಎನ್ಕ್ವೈರಿ ಆಕ್ಟ್ ನಂತೆ ಸರ್ಕಾರ ಆದೇಶ ಮಾಡಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸುತ್ತದೆ. ಸದರಿಯ ಆಯೋಗದ ಒಂದು ಕಚೇರಿ ನೃಪತುಂಗ ರಸ್ತೆಯ ಯುವನಿಕಾ ಕಟ್ಟಡದಲ್ಲಿ ಈಗಾಗಲೇ ಶುರುವಾಗಿದೆ. ಆಯೋಗ ಕೂಡ ಪ್ರಕಟಣೆ ಹೇಳುತ್ತದೆ, ಸಾರ್ವಜನಿಕರು ತಮ್ಮ ಸಲಹೆ, ಆಕ್ಷೇಪಣೆ, ಅಹವಾಲು, ಹೇಳಿಕೆ, ದಾಖಲೆಗಳನ್ನ ಜನವರಿ ಎರಡ್ ಸಾವಿರದ ಇಪ್ಪತ್ತರೊಳಗಾಗಿ ಕಚೇರಿಯ ಸಮಯದ ಸಂದರ್ಭದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಸಲ್ಲಿಸಬೇಕಂತ. ನಮ್ಮ ಪ್ರಶ್ನೆ ಇಲ್ಲಿರೋದು, ಎಂಪಿರಿಕಲ್ ಡಾಟಾ ಅಂದ್ರೆ ಏನು? ವಾಸ್ತವಿಕ ದತ್ತಾಂಶ ಇದು ಎಲ್ಲಿಂದ ಪಡಿತೀರಿ ಸನ್ಮಾನ್ಯ ನ್ಯಾಯಮೂರ್ತಿಗಳೇ? ಸಂವಿಧಾನಿಕವಾಗಿ ಯಾವುದೇ ದತ್ತಾಂಶಗಳು, ಮಾಹಿತಿಗಳು ಕೊಡುವಂತಹ ಒಂದು ಸಂವಿಧಾನಾತ್ಮಕ ಜವಾಬ್ದಾರಿ ಇರೋದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಹತ್ತು ವರ್ಷಕ್ಕೊಮ್ಮೆ ನಡೆಯುವಂತಹ ಜನಗಣತಿ ಮತ್ತು ಜಾತಿ ಗಣತಿ ಈ ಮುಂಚೆ ಆದಂತಹ ಜನಗಣತಿ ತಮ್ಮ ಗಮನಕ್ಕೆ ತರಬೇಕಂದ್ರೆ ಎರಡು ಸಾವಿರದ ಹತ್ತರಲ್ಲಾಗಿರೋದು. ಈಗಾಗಲೇ ಆ ಜನಗಣತಿಗೆ ಎಕ್ಸ್ಪೈರಿ ಆಗಿ ಹದಿನಾಲ್ಕು ಮುಗಿದು ಹದಿನೈದು ವರ್ಷ ಕಾಲಿಡ್ತಾ ಇದೆ ಬಂಧುಗಳೇ. ಹಾಗಾದ್ರೆ ಹದಿನೈದು ವರ್ಷಗಳ ಹಿಂದಿನ ಹಳೆಯ ಅಂಕಿ ಸಂಖ್ಯೆಗಳನ್ನ ತಾವುಗಳು ಪರಿಗಣಿಸ್ತಿರೋ? ಪರಿಗಣಿಸಿದ್ದಾದ್ರೆ ಈ ಹದಿನೈದು ವರ್ಷಗಳಂತಹ ಬದಲಾವಣೆಗಳಿಗೆ ತಾವು ಮಾನ್ಯತೆ ನೀಡೋದಿಲ್ಲ, ಅಲ್ಲಿ ತಾರತಮ್ಯ ಆಗೋದಿಲ್ಲವೇ? ಪ್ರಶ್ನೆ ಒಂದು. ಅಂತಹ ತರಾತುರಿಯಲ್ಲಿ ನೀವು ಆಯೋಗದ ರಚಿಸಿ ಆಯೋಗದ ಶಿಫಾರಸು ಪಡೆಯುವಂತಹ ಅವಶ್ಯಕತೆ ಆದರೂ ಏನಿತ್ತು? ಜನಗಣತಿ ಆಗುವವರೆಗೆ ಕಾಯಬೇಕಾಗಿತ್ತು. ತದನಂತರ ವೈಜ್ಞಾನಿಕವಾಗಿ ಸಂವಿಧಾನಿಕವಾಗಿ ದತ್ತಾಂಶಗಳು ನಿಮಗೆ ಸಿಗ್ತಿತ್ತು. ಅಮಾನ್ಯವಾಗಿರುವಂತಹ ಯಾವುದೇ ಸಂವಿಧಾನಿಕ
ಒಳ ಮೀಸಲಾತಿ ಮಾಡ್ತಾ ಇರೋದನ್ನ ನೀವು ನಿಲ್ಲಿಸಬೇಕು ಅಂತ ಸರ್ಕಾರ ಮಾಡ್ತೀವಿ. ಎರಡನೇ ದಿವಸ ನ್ಯಾಯಾಧೀಶ ನಾಗಮೋಹನ್ ದಾಸ್ ಅವರಿಗೆ ಈ ಅಪಾಯಿಂಟ್ಮೆಂಟ್ ಏನು ಮಾಡಿರಲ್ಲ, ಇವರನ್ನ ತೆಗೆದು ಹಾಕಬೇಕು. ಎರಡನೇ ಪಾಯಿಂಟ್ ತೆಗೆದು ಯಾಕೆ ತೆಗೆದು ಹಾಕ್ಬೇಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಲ್ರೆಡಿ ಅವರಿಗೆ ಏನಾಯ್ತಂದ್ರೆ ಸರ್ಕಾರ ಏನಂತಂದ್ರೆ ಮೀಸಲಾತಿ ಹೆಚ್ಚಳ ಮಾಡಲಿಕ್ಕೆ ಬರುತ್ತದೆ ಅಂತ ಒಂದು ಕೇಳ್ತು ಕ್ವಶನ್. ಅವಾಗ ಅವ್ರೇನ್ ಮಾಡಿದ್ರು, ಮೀಸಲಾತಿ ಹೆಚ್ಚಳ ಮಾಡಕ್ಕೆ ಬರುತ್ತದೆ, ಆದ್ರೆ ಒಳ ಮೀಸಲಾತಿನೂ ಮಾಡುತ್ತದೆ ಅಂತ ಒಂದು ಅದಕ್ಕೆ ಹೇಳಿದೆಯನ್ನು ಕೊಡಿದ್ರು. ಅಂದ್ರೆ ನಾವು ನ್ಯಾಯ ಯಾರ ಕಡೆ ಕೇಳಬೇಕು? ಆಲ್ರೆಡಿ ನಿಮಗೂ ಅಪರಾಧಿ ಸ್ಥಾನದಲ್ಲಿ ನಿಂದಿಸ್ಬಿಟ್ರಿ ನೀವು. ನಮ್ಗೆ ಅಪರಾಧಿ ಸ್ಥಾನದಲ್ಲಿ ನಿಂತ ಮೇಲೆ ಮತ್ತೆ ಒಳ ಮೀಸಲಾತಿ ಮಾಡಕ್ಕೆ ನೀವು ಬರಕತ್ತದೆ ಅಂತ ಹೇಳ್ಕೇಸಿ ಇವರನ್ನು ಕೊಟ್ರೆ ಅವ್ರೇನಂತ ಉತ್ತರ ಕೊಡ್ತಾರೆ? ಆಲ್ರೆಡಿ ಹೇಳಿದ್ದಾರೆ. ಹೀಗಾಗಿ ನ್ಯಾಯಾಧೀಶ ನಾಗಮೋಹನ್ ದಾಸರನ್ನ ತೆಗೆದು ಬೇರೆದವರನ್ನ ಯಾರೋ ಸ್ವತಂತ್ರ ಇರುವಂತಹ ನ್ಯಾಯಮೂರ್ತಿಗಳನ್ನ ನೇಮಿಸಬೇಕು. ಒಂದು ಭಾಗ. ನೀವು ಅಕಸ್ಮಾತ್ ನಾವು ಒಳ ಮೀಸಲಾತಿಯನ್ನ ಜನಸಂಖ್ಯೆ ಆಧಾರ ಮೇಲೆ ಇದ್ರೆ ಇದನ್ನು ವಿರೋಧ ಮಾಡ್ತೀವಿ. ಅಷ್ಟಾಗಿ ನೀವು ಜನಸಂಖ್ಯೆ ಆಧಾರ ಮೇಲೆ.